ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯ ವಿಚಾರ ಹೈಕೋರ್ಟ್ ಧಾರವಾಡ ಪೀಠದಲ್ಲಿ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ. ರಾಜ್ಯ ಸರ್ಕಾರದ ಆದೇಶಕ್ಕೆ ತಡೆಯನ್ನ ನೀಡಿದ್ದ ಏಕಸದಸ್ಯ ಪೀಠ ಆದೇಶವನ್ನು ಪ್ರಶ್ನಿಸಿ ದ್ವಿಸದಸ್ಯ ಪೀಠಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಿತ್ತು ಸರ್ಕಾರ. ರಾಜ್ಯ ಸರ್ಕಾರದ ಅರ್ಜಿಯನ್ನ ವಜಾ ಮಾಡಿದೆ ಧಾರವಾಡ ದ್ವಿಸದಸ್ಯ ಪೀಠ. ಏಕಸದಸ್ಯ ಪೀಠದಲ್ಲೇ ಅರ್ಜಿ ಇತ್ಯರ್ಥವನ್ನ ಮಾಡಿಕೊಳ್ಳೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಮೊದಲಿಗೆ ಇಲ್ಲಿ ಏಕಸದಸ್ಯ ಪೀಠಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿತ್ತು. ನಮಗೆ ಈ ಸರ್ಕಾರಿ ಜಾಗಗಳಲ್ಲೆಲ್ಲ ಕಾರ್ಯಕ್ರಮ ಆಯೋಜನೆ ಏನು ಮಾಡ್ತಾರೆ ಅದಕ್ಕೆ ಪರ್ಮಿಷನ್ ಬೇಕಾಗತ್ತೆ. ವಿತೌಟ್ ಪರ್ಮಿಷನ್ ಯಾವುದೇ ಕಾರಣಕ್ಕೂ ಯಾವುದೋ ಅವಕಾಶವನ್ನು ಮಾಡೋಂಗಿಲ್ಲ. ಹಂಗೂ ಮಾಡಿದ್ರು ಅಂತಂದರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೋದು ಅಂತ. ಬಟ್ ಏಕಸದಸ್ಯ ಪೀಠದಲ್ಲೇ ಅದು ಸರ್ಕಾರದ ವಿರುದ್ಧವಾಗಿತ್ತು. ಅದಾದ ನಂತರ ಇವರು ದ್ವಿಸದಸ್ಯ ಪೀಠಕ್ಕೆ ಹೋಗ್ತಾರೆ. ಇಲ್ಲ ಅರ್ಜಿಯನ್ನೇ ವಜಾ ಮಾಡಿ ಏಕಸದಸ್ಯ ಪೀಠದಲ್ಲಿ ಈ ಅರ್ಜಿಯನ್ನು ಇತ್ಯರ್ಥ ಮಾಡ್ಕೊಳ್ಳಿ ಅಂತ ಹೇಳಿರೋದು. ಸೊ ಈ ಮುಖಾಂತರವಾಗಿ ಸರ್ಕಾರಕ್ಕೆ ಇದು ಮತ್ತೊಮ್ಮೆ ಹಿನ್ನಡೆ ಆಗ್ತಾ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೇನೆ ಸರ್ಕಾರ ವರ್ಸಸ್ RSS ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಟ್ ಸರ್ಕಾರದವ್ರಿಗೆ ಏನು ಹೇಳ್ತಾ ಇದ್ರು, ನಮಗೆ RSS ಅನ್ನೋದು ಒಂದೇ ಅಲ್ಲ, ನಾವು ಎಲ್ಲ ರೀತಿಯಾದಂಥ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಸಂಘಟನೆಗಳು, ಸಂಘ ಸಂಸ್ಥೆಗಳು ಕೂಡ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳುತ್ತೆ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಆವರಣಗಳಲ್ಲಿ, ಮೈದಾನಗಳಲ್ಲಿ ಅಂತ. ಸೊ ಅದಕ್ಕೆ ಪರ್ಮಿಷನ್ ಅನ್ನೋದು ಕಡ್ಡಾಯ ಬೇಕು ಅನ್ನೋದಷ್ಟೇ ನಮ್ಮ ವಾದವಾಗಿತ್ತು. ಕೇವಲ RSS ಮಾತ್ರ ಗಮನದಲ್ಲಿಟ್ಕೊಂಡು ಅಥವಾ RSSಗೆ ಅಂತ ಹೇಳಿದಲ್ಲ ಅಂತಂದ್ರೂ ಕೂಡ ಅದು ಯಾವ ಥರ ಪೋಟ್ರೆ ಆಗಿತ್ತು ಅಥವಾ ಮೆಸೇಜ್ ಪಾಸ್ ಆಗಿತ್ತು ಅಂತಂದ್ರೆ ಕಾಂಗ್ರೆಸ್ನವರು RSSಗೊಂದು ಮೂಗ್ದಾರ ಹಾಕ್ತಾ ಇದ್ದಾರೆ ಅಂತ. ಸೊ ಅದಾದ್ಮೇಲೆ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದು, ಕಾನೂನು ಹೋರಾಟದಲ್ಲಿ ಇದೀಗ ಎರಡನೇ ಬಾರಿಯೂ ಕೂಡ ಸರ್ಕಾರಕ್ಕೆ ಹಿನ್ನಡೆ ಆಗ್ತಾ ಇದೆ. ಸೊ ಈಗ ಸರ್ಕಾರ ಏನ್ ಮಾಡುತ್ತೆ, ಮುಂದಿನ ಕಾನೂನು ಹೋರಾಟವನ್ನ ಯಾವ ರೀತಿಯಾಗಿ ಮಾಡುತ್ತೆ, ಏನು ಎತ್ತ ಅನ್ನೋದು ಸಹಜವಾಗಿಯೇ ಪ್ರಶ್ನೆ ಮತ್ತು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸರ್ಕಾರಿ ಜಾಗದಲ್ಲಿ ಕಡ್ಡಾಯವಾಗಿ ಪರ್ಮಿಷನ್ ಅನ್ನ ತೆಗೆದುಕೊಂಡಿಗೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು. ಸುಖ ಸುಮ್ಮನೆ ಯಾರೋ ಸಂಘಟನೆಗಳು, ಸಂಘ ಸಂಸ್ಥೆಗಳು ಬಂದು ಕಾರ್ಯಕ್ರಮವನ್ನ ಪಥಸಂಚಲನ ಮಾಡ್ತೀವಿ ಅನ್ನೋದು, ರ್ಯಾಲಿ ಮಾಡ್ತೀವಿ ಅನ್ನೋದು ಇದನ್ನ ಮಾಡೋ ಹಾಗಿಲ್ಲ ಅಂತ. ಸೊ ಇದೀಗ ರಾಜ್ಯ ಸರ್ಕಾರ ಏನು ಅರ್ಜಿ ಸಲ್ಲಿಕೆ ಮಾಡಿತ್ತು ಅದನ್ನ ದ್ವಿಸದಸ್ಯ ಪೀಠ ಕೂಡ ವಜಾ ಮಾಡಿದೆ. ಸೊ ಏಕಸದಸ್ಯ ಪೀಠದಲ್ಲೇ ಈ ಅರ್ಜಿಯನ್ನ ಇತ್ಯರ್ಥ ಮಾಡ್ಕೊಳ್ಳಿ ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ಈಗ ಅಲ್ಲಿ ಇತ್ಯರ್ಥ ಮಾಡ್ಕೊಳ್ಬೇಕಾಗತ್ತೆ. ಹೆಂಗೆ ಇತ್ಯರ್ಥ ಮಾಡ್ಕೊಳ್ತಾರೆ, ಮತ್ತೆ ಸರ್ಕಾರಕ್ಕೆ ಹಿನ್ನಡೆ ಆಗತ್ತಾ ಅಥವಾ ಇದನ್ನೆಲ್ಲಿಗೆ ಬಿಟ್ಬಿಡ್ತಾರ, ಏನು ಎತ್ತ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಈಗ ನಿನ್ನೆ ಮೊನ್ನೆ ಕೋರ್ಟ್ನವರು ಹಿಯರಿಂಗ್ ಮಾಡಿ ಅದನ್ನು ರಿಟ್ ಅಪೀಲ್ನ ತೀರ್ಪಾಗಿ ಇವತ್ತು ಕಾಯ್ದಿರಿಸಲಾಗಿತ್ತು. ಇವತ್ತು ಕೋರ್ಟ್ನವರು ಅವ್ರ ಜಜ್ಮೆಂಟ್ನ ಪ್ರೊನೌನ್ಸ್ ಮಾಡಿ ಸರ್ಕಾರದ ಅಪೀಲ್ನ ವಜಾ ಮಾಡಿದ್ದಾರೆ. ವಜಾ ಮಾಡಿ ನೀವು ಅಪ್ಲಿಕೇಶನ್ನ ಸ್ಟೇ ವೆಕೆಟ್ ಮಾಡಲಿಕ್ಕೆ ಅದೇ ಕೋರ್ಟ್ ಮುಂದೆ ಹೋಗಿ ಅಂತಂದು ಆದೇಶದಲ್ಲಿ ಬರೆದಿದ್ದಾರೆ. ಹಾಂ, ಯಾಕೋ ಸಾಹೇಬರು ಈ ಮಧ್ಯಂತರ ಆದೇಶ ನೀಡಿದ್ದಾರೆ, ಅವ್ರ ಮುಂದೆನೇ ಅರ್ಜಿ ಹಾಕೋದು ಸೂಕ್ತ ಅಂತಂದು ಕೋರ್ಟ್ನವ್ರು ಹೇಳಿದ್ದಾರೆ.
ಅಂದ್ರೆ ಏಕ ಸದಸ್ಯ ಪೀಠಕ್ಕೆ ಅರ್ಜಿ ಇತ್ಯರ್ಥ ಮಾಡ್ಕೋರಿ ಅಂತಾರೆ ಸರ್?
ಹೌದು, ಬೇಕು ಅಂದರೆ ಹಾಕೋಬೋದು ಅವರು. ನೀವು ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ ಹಾಕಿ ಕೇಸ್ ಮೆರಿಟ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೂ ನಿಮ್ಗೆ ಅವಕಾಶ ಇದೆ ಅಂತ ಬರೆದಿದ್ದಾರೆ. ಹಾಂ, ಮೇಲ್ಮನವಿ ವಜಾ ಆಗಿರೋದ್ರಿಂದ ಮಧ್ಯಂತರ ಆದೇಶ ಇವತ್ತಿನ ತಾರೀಕಿಗೆ
ಸರ್, ಸರ್ಕಾರಕ್ಕೆ ಮುಂದೆ ಏನೈತ್ರಿ ಮತ್ತೆ ಆಪ್ಷನ್?
ಸರ್ಕಾರದವರು ಸುಪ್ರೀಂ ಕೋರ್ಟಿಗೆ SLP ಹಾಕ್ಬೋದು.
ಹಾಕ್ದೇನೆ ಇರ್ಬೋದು.
ಹಾಂ, ಒಂದರಲ್ಲಿ ಬರೆದಿರೋದು ಸಾಹೇಬರು ಅಂದರೆ ನೀವು ಪಬ್ಲಿಕ್ ಪಾರ್ಕು, ಪಬ್ಲಿಕ್ ಪ್ಲೇಸ್ನ ನೀವು ಗೌರ್ಮೆಂಟ್ ಪ್ರಾಪರ್ಟಿ ನಾವು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಒಂದೇ ಕಾರಣ ಏನು ಆರ್ಗ್ಯುಮೆಂಟ್ ಮಾಡ್ತಿದ್ರೆ ಅದನ್ನು ಒಪ್ಕೊಳ್ಳಿಕ್ಕೆ ಕೋರ್ಟಿಗೆ ಯಾವುದೂ ರೀಸನ್ಸ್ ಇಲ್ಲ ಅಂತಂತ ಹೇಳಿದ್ದಾರೆ. ಈಗ ಸದ್ಯಕ್ಕೆ ಮಧ್ಯಂತರ ಆದೇಶ ನೀಡೋದ್ರಿಂದ ನಮ್ಗೆ ಸದ್ಯ ಮಟ್ಟಿಗೆ ನಮಗೆ ರಿಲೀಫ್ ಸಿಕ್ಕಂಗಾಗಿದೆ.
ಈಗ ಮತ್ತೆ ಯಾವಾಗ ಸರ್ ಕೇಸ್?
ಕೇಸ್ 17ಕ್ಕೆ ಸಿಂಗಲ್ ಜಡ್ಜ್ ಮುಂದೆ ಇದೆ. ಅವತ್ತು ಹಿಯರಿಂಗ್ ಅವ್ರೇನಾದರೂ ರೆಡಿ ಇದ್ದರೆ ಹಿಯರಿಂಗ್ ಆಗುತ್ತೆ. ಅರ್ಜಿ ಹಾಕಲಿಕ್ಕೆ ಅವಕಾಶ ಇದೆ. ಹಾಂ, ಸುಪ್ರೀಂ ಕೋರ್ಟಿಗೂ ಹೋಗ್ಬೋದು. ಅದೇ ಕೇಸಲ್ಲಿ ಅರ್ಜಿ ಹಾಕ್ಕೊಂಡು ನೀವು ನಮ್ಮನ್ನ ಅಬ್ಜೆಕ್ಷನ್ ಕನ್ಸಿಡರ್ ಮಾಡಿರಿ ಅಂತಲೂ ಹೇಳ್ಬೋದು.
ಸುಪ್ರೀಂ ಕೋರ್ಟ್ ಅಥವಾ ಏಕಸದಸ್ಯ ಎರಡೂ ಕಡೆ ಹೋಗ್ಬೋದು.
ಹಾಂ, ಎರಡರಲ್ಲಿನೂ ಹಾಕಲಿಕ್ಕೆ ಅವಕಾಶ ಇದೆ. ಬಟ್ ಅವ್ರಿಗೆ ಅವತ್ತು ಅಪ್ಲಿಕೇಶನ್ ಹಾಕಿ ನಮಗೆ ಆರ್ಡರ್ ಕಾಪಿ ಕೊಡಿ, ನಾವು ನೋಡ್ತೀವಿ ಅಂತ ಹೇಳಿದ್ರಿಂದ ಸರ್ಕಾರದವ್ರು ಏನು ನಿರ್ಣಯ ತೊಗೊತಾರೋ ಅವ್ರಿಗೆ ಬಿಟ್ಟಿರೋದು.
ಪೆಂಡಿಂಗ್.